ಚುನಾವಣೆಯು ಮುಕ್ತ ಮತ್ತು ನ್ಯಾಯಸಮ್ಮತವಾಗಿ ನಡೆಯಲು ಕೊಡಗು ಜಿಲ್ಲಾ ಪೊಲೀಸ್ ಇಲಾಖೆ ಎಲ್ಲ ರೀತಿಯ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಂಡಿದೆ ಎಂದು ಕೊಡಗು ಎಸ್ಪಿ ರಾಮರಾಜನ್ ಹೇಳಿದ್ದಾರೆ. ಚುನಾವಣಾ ಕರ್ತವ್ಯಕ್ಕೆ ನಿಯೋಜಿತರಾದ ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳಿಗೆ ಗುರುವಾರ ಅಂತಿಮ ಹಂತದ ಮಾರ್ಗದರ್ಶನ ನೀಡಲಾಯಿತು. ಎಸ್ಪಿ ರಾಮರಾಜನ್ ನೇತೃತ್ವದಲ್ಲಿ ಒಬ್ಬರು ಹೆಚ್ಚುವರಿ ಎಸ್ಪಿ, ಆರು ಮಂದಿ ಡಿವೈಎಸ್ಪಿಗಳು, ಹದಿನಾಲ್ಕು ಮಂದಿ ಇನ್ಸ್ಪೆಕ್ಟರ್ಗಳು, ನಲವತ್ತೈದು ಮಂದಿ ಎಸ್ಐಗಳು, ಐವತ್ತೊಂಬತ್ತು ಎಎಸ್ಐಗಳು, ಆರುನೂರ ಎಪ್ಪತ್ತೆಂಟು ಹೆಡ್ ಕಾನ್ಸ್ಟೇಬಲ್ಗಳಲ್ಲದೆ ಗುಜರಾತ್ನಿಂದ ಎರಡು ಕಂಪನಿ ಪ್ಯಾರಾ ಮಿಲಿಟರಿ ಪಡೆ, ಎಂಟು ಕೆಎಸ್ಆರ್ಪಿ ಪಡೆ ಸೇರಿದಂತೆ ಒಟ್ಟು ಸಾವಿರದ ಆರುನೂರು ಮಂದಿ ಪೊಲೀಸರನ್ನು ಚುನಾವಣಾ ಕರ್ತವ್ಯಕ್ಕಾಗಿ ನಿಯೋಜಿಸಲಾಗಿದೆ ಎಂದು ರಾಮರಾಜನ್ ಮಾಹಿತಿ ನೀಡಿದರು. ಒಟ್ಟು ನಲವತ್ನಾಲ್ಕು ಸೆಕ್ಟರ್ ಮೊಬೈಲ್ಗಳನ್ನು ನಿಯೋಜಿಸಲಾಗಿದ್ದು, ಯಾವುದೇ ಅಕ್ರಮ ಅಥವಾ ಅಹಿತಕರ ಪ್ರಕರಣಗಳ ಮೇಲೆ ಕಣ್ಣಿಡಲಿದೆ. ಇದರೊಂದಿಗೆ ಫ್ಲೈಯಿಂಗ್ ಸ್ಕ್ವಾಡ್ ಕೂಡ ಕಾರ್ಯನಿರ್ವಹಿಸಲಿದೆ. ಮತದಾರರು ಉತ್ತಮ ಸಮಾಜ ನಿರ್ಮಾಣದ ಉದ್ದೇಶದಿಂದ ಉತ್ತಮ ಅಭ್ಯರ್ಥಿಯನ್ನು ಗೆಲ್ಲಿಸುವ ಜವಾಬ್ದಾರಿ ಹೊಂದಿದ್ದು, ಅದೇ ರೀತಿ ಶಾಂತಿ ಮತ್ತು ಸುವ್ಯವಸ್ಥಿತ ಮತದಾನಕ್ಕೆ ಸಹಕಾರ ನೀಡಬೇಕೆಂದು ಎಸ್ಪಿ ಮನವಿ ಮಾಡಿದರು.
ಏಪ್ರಿಲ್ ಇಪ್ಪತ್ತಾರು ನಮ್ಮ ಫೇ ಫೇಸ್ ಟೂ ಅಲ್ಲಿ ನಮ್ಮ ಕೊಡಗು ಜಿಲ್ಲೆಯಲ್ಲಿ ಚುನಾವಣೆ ಆಗ್ತದೆ. ಇಲ್ಲಿಗೆ ನಮಗೆ ಆ, ಬಂದೋಬಸ್ತ್ ಸಂಬಂಧವಾಗಿ ಇವತ್ತು ರೋಲ್ ಕಾಲ್ ತೊಗೊಂಡಿದ್ವಿ. ಆ, ನಾ- ನಾವು ಅಡಿಷನಲ್ ಎಸ್ ಪಿ ಅವರು, ಆರು ಡಿ ಎಸ್ ಪಿಗಳು, ಹದಿನೈದು ಹದಿನಾಲ್ಕು ಇನ್ಸ್ಪೆಕ್ಟರ್ಗಳು, ನಲ್ವತ್ತೈದು ಸಬ್ ಇನ್ಸ್ಪೆಕ್ಟರ್, ಐವತ್ತೊಂಬತ್ತು assistant sub inspectors, six seventy eight head constable and constable ಮತ್ತು ಇನ್ನೂರ ಎಂಬತ್ತು ಹೋಮ್ ಗಾರ್ಡ್ಸ್. ಅದು ಜೊತೆಗೆ ಆರ್ಮ್ಡ್ ಫೋರ್ಸ್ ಸಪೋರ್ಟ್ ಆಗಿ ಗುಜರಾತ್ಲಿಂದ ಎರಡು ಕಂಪನಿ ಬಂದಿದೆ. ಅದಲ್ಲದೆ ಎಂಟು ಕೆ ಎಸ್ ಆರ್ ಪಿ ಇದೆ ಮತ್ತು ನಮ್ಮ D R district armed reserve, ಇದೆಲ್ಲ ಸೇರಿ ಸುಮಾರು ಸಾವಿರದ ಆರುನೂರು ಜನ ಪೊಲೀಸರು ಈ ಬಂದೋಬಸ್ತ್ಗೆ ವ್ಯವಸ್ಥೆ ಮಾಡಿದ್ದೀವಿ. ಇವರು ಇವತ್ತು ರೋಲ್ ಕಾಲ್ ಆಗಿದೆ. ನಾಳೆ ಮಸ್ಟರಿಂಗ್ ಸ್ಟಾರ್ಟ್ ಮಾಡಿ ಇ ವಿ ಎಂ ಮೆಷಿನ್ ಜೊತೆಗೆ ಹೋಗ್ತಾರೆ. ಮತ್ತು ಸೆಕ್ಟರ್ ಮೊಬೈಲ್ಸ್, ನಲ್ವತ್ನಾಲ್ಕು ಸೆಕ್ಟರ್ ಮೊಬೈಲ್ಸ್ ಇರ್ತದೆ. ಈ ನಲ್ವತ್ನಾಲ್ಕು ಸೆಕ್ಟರ್ ಮೊಬೈಲ್ಸ್ ಎಲ್ಲಿಯೇ ಕಂಪ್ಲೇಂಟ್ ಬರುತ್ತಂದ್ರೂ, ಹಣ ಕಾಸು ಹಂಚುವುದ್ರ ಬಗ್ಗೆ ಕಂಪ್ಲೇಂಟ್ ಬರುವಾಗ ನಮ್ಮ ಕಂಟ್ರೋಲ್ ರೂಮ್ಗೆ ಮಾಹಿತಿ ಕೊಡ್ತೀರಂದ್ರೆ ತಕ್ಷಣ ನಾವು ಆ, ಕ್ರಮ ಕ- ಕೈಗೊಳ್ತೀವಿ. ನಲ್ವತ್ನಾಲ್ಕು ಕಡೆ ನಾವು ಬೇರೆ ಬೇರೆ ಕಡೆ ನಿಲ್ಲಿಸಿರ್ತೀವಿ. ಅವರು ಇಮಿಡಿಯೇಟ್ಲಿ ಸ್ಪಾಟಿಗೆ ಬಂದು ಕಂಪ್ಲೇಂಟನ್ನು ಅಟೆಂಡ್ ಮಾಡ್ತಾರೆ. ಜೊತೆಗೆ F S T flying squad ಕೂಡ ಇರ್ತದೆ. ಫ್ಲೈಯಿಂಗ್ ಸ್ಕ್ವಾಡ್ ಟೀಮ್ ಅವರು ಕೂಡ ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನ್ ಅವ್ರ ಕಡೆ ಇರ್ತದೆ. ಅವರು ಜೊತೆಗೆ ಸೇರ್ತಾರೆ. ಕಂಪ್ಲೇಂಟ್ ಮಾಡೋದು ಮತ್ತು ಯಾವುದೇ ಇರುತ್ತಂದ್ರೆ ನಮಗೆ ತಕ್ಷಣ ತೊಗೊಂಡು ಬನ್ನಿ. ಒಂದು ಎಲೆಕ್ಷನನ್ನು ಫ್ರೀ ಆ್ಯಂಡ್ ಫೇರ್ ಮ್ಯಾನರಲ್ಲಿ ಆಗಬೇಕಂದ್ರೆ ಪ್ರತಿಯೊಬ್ಬರು ನಾವು ಈಗ ಕೆಲಸ ಮಾಡ್ತಾ ಇದ್ದೀವಿ. ಪ್ರತಿಯೊಂದು ಮತದಾರರಿಗೆ ನಮ್ಮ ವಿನಂತಿ ಏನಂದರೆ, ಒಂದು ಒಳ್ಳೆಯ ಸಮಾಜವನ್ನು ಕಟ್ಟುವುದಕ್ಕೆ ಪ್ರತಿಯೊಬ್ಬರು ಒಂದು ಒಳ್ಳೆಯ ಅಭ್ಯರ್ಥಿಯನ್ನು ಗುರುತಿಸಿ ತನ್ನ ಮತವನ್ನು ಹಾಕಬೇಕಂದ್ರೆ ಹೇಳ್ಕೊಳ್ತೀವಿ.
ಇದಕ್ಕೂ ಮುನ್ನ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳಿಗೆ ಎಸ್ಪಿ ಸಲಹೆ ಸೂಚನೆಗಳನ್ನು ನೀಡಿದರು. ಮತಗಟ್ಟೆಗಳಲ್ಲಿ ಜನಸಂದಣಿ ಹೆಚ್ಚಾದರೆ ಅಥವಾ ಅಹಿತಕರ ಪ್ರಕರಣಗಳು ನಡೆಯುವ ಸಾಧ್ಯತೆ ಕಂಡುಬಂದರೆ ಸಿಬ್ಬಂದಿಗಳು ವಿಡಿಯೋ ಚಿತ್ರೀಕರಣ ಮಾಡಿ ತಕ್ಷಣ ಮೇಲಧಿಕಾರಿಗಳಿಗೆ ಮಾಹಿತಿ ನೀಡಬೇಕು. ಪಕ್ಷಗಳ ಕಾರ್ಯಕರ್ತರು ಮತಗಟ್ಟೆಗಳಿಂದ ಇನ್ನೂರು ಮೀಟರ್ ದೂರದಲ್ಲಿ ಪ್ರಚಾರ ಮಾಡಬಹುದಾಗಿದ್ದು, ನಿಯಮಗಳನ್ನು ಪಾಲಿಸಬೇಕು. ಮಸ್ಟರಿಂಗ್ ಸಮಯದಲ್ಲಿ ಸಮಯ ಪಾಲಿಸದ ಸಿಬ್ಬಂದಿಗಳನ್ನು ಅಮಾನತು ಮಾಡಲಾಗುವುದು. ಆದರೆ ತುರ್ತು ಸಂದರ್ಭವಿದ್ದರೆ ರಜೆ ಪಡೆಯಲು ಅವಕಾಶವಿದೆ ಎಂದು ಎಸ್ಪಿ ಹೇಳಿದರು.
ಮಸ್ಟರಿಂಗ್ ಇನ್ ಟೈಮ್ ಬರಬೇಕು. ನಾಳೆ ಮಸ್ಟರಿಂಗ್ ಇನ್ ಟೈಮ್ ಪ್ರತಿಯೊಬ್ಬರು ಬರಬೇಕು. ನಿಮ್ಮ ಕರೆಯೋದು, ನೀವು ಎಲ್ಲಿ ಇದ್ದೀರಂದ್ರೆ ನಾವು ಹುಡುಕೋದೆಲ್ಲ ನಮ್ಮ ಕೆಲಸ ಆಗಲ್ಲ. ಸೊ ಟೈಮಕ್ಕೆ ಬಂದಿಲ್ಲ ಅಂದ್ರೆ will have a spare staff ಹಾಕ್ತೀವಿ. Immediately I will suspend. ಎಲೆಕ್ಷನ್ಗೆ ನಾವು ಪ್ರತಿಯೊಬ್ಬರು ಇಲ್ಲಿ ಇಷ್ಟು ಜನ ನಿಂತ್ಕೊಂಡಿರುವಾಗ ನೀವೆಲ್ಲಿದ್ದೀರಿ, ನೀವೆಲ್ಲಿದ್ದೀರಿ ಅಂದ್ರೆ ನಾವು ಕರೆಯೋಕ್ಕಾಗಲ್ಲ. Will give a sufficient time, opportunity ಕೊಡ್ತೀವಿ. ಅಲ್ಲಿಯೇ ಇರಬೇಕು, ನಿಮ್ಮ ಪೋಲಿಂಗ್ ಪಾರ್ಟಿ ಜೊತೆ ಇರಬೇಕು. ನಾವು ಹುಡುಕೊಂಡು ಬರೋಕ್ಕಾಗಲ್ಲ. ಸಮಸ್ಯೆ ಅದಂದ್ರೆ ಇಮಿಡಿಯೇಟ್ಲಿ ನಿಮ್ಮ ಸೀನಿಯರ್ ಆಫೀಸರ್ಸ್ ತಿಳಿಸಿ. ರಜೆ ಬೇಕಾ? ನಾಳೆ ಕೂಡ ಕೊಡ್ತೀವಿ, ಅದರಲ್ಲಿ ನಮಗೆ ಸಮಸ್ಯೆ ಇಲ್ಲ. ಸರ್, ಎಮರ್ಜೆನ್ಸಿ ಒಂದಂದ್ರೆ ಹೋಗಿ, ನಾವು ಅಷ್ಟು ಏನೋ ಕ- ಕೆಟ್ಟವರಿಲ್ಲ. ಎಮರ್ಜೆನ್ಸಿ ಇರುವಾಗ ಯಾರು ಬೇಕಾರ ಇಮಿ ನಾವೇ ಗಾಡಿ ರೆಡಿ ಮಾಡಿ ಕಳಿಸ್ತೀವಿ. ಲಾಸ್ಟ್ ಇಯರ್ ಅಂತ ಘಟನೆಗಳಾಗಿದೆ. ಒಬ್ಬರ ತಂದೆ ಡೆತ್ ಆಗಿದ್ದಾರೆ. ಗಾಡಿ ನಾವೇ ವ್ಯವಸ್ಥೆ ಮಾಡಿ ಟೂ ಹಂಡ್ರೆಡ್ ಕಿಲೋಮೀಟರ್ ಕಳಿಸಿಕೊಟ್ಟಿದ್ವಿ. ಸಮಸ್ಯೆ ಇರುವಾಗ ನಾವು ಅಟೆಂಡ್ ಮಾಡೋದಕ್ಕೂ ನಾವಿದ್ದೀವಿ. ಬಟ್ ನಿಮ್ಮಲ್ಲಿಂದ ಸಮಸ್ಯೆ ಆಗಬಾರ್ದು. ಇನ್ ಟೈಮ್ ಇರಬೇಕು ಪ್ರತಿಯೊಬ್ಬರು. ನಾವು ಕರೆಯುವುದು ಅದೆಲ್ಲ ಕಷ್ಟ ಇರ್ತದೆ, ನೋಟ್ ಮಾಡ್ಕೊಳ್ಳಿ. Sector mobiles, you have to ensure ನಿಮ್ಮ ನಿಮ್ಮ ಸೆಕ್ಟರ್ ಆಫೀಸರ್ಸ್, ಪೋಲಿಂಗ್ ಸ್ಟಾಫ್ ಪ್ರತಿಯೊಬ್ಬರು ಅಲ್ಲಿ ಸ್ಪಾಟ್ ಅಲ್ಲಿ ಇರುವುದು ಎನ್ಶೂರ್ ಮಾಡಬೇಕು. ನಮಗೆ ಅಲ್ಲಿರುವ ಪುಲ್ ಪೋಲಿಂಗ್ ಬೂತ್ ಅಲ್ಲಿ ಇರುವವರೆಗೆ ಮ್ಯಾಕ್ಸಿಮಮ್ ಕೆಲಸ ಏನಂದ್ರೆ, ಅಲ್ಲಿ ಇರುವ ಪ್ರಿಸೈಡಿಂಗ್ ಆಫೀಸರ್ಸ್ ಇನ್ಸ್ಟ್ರಕ್ಷನ್ ಕೊಡ್ತಾರೆ ಕೆಲವೊಂದು, ಅದು ಫಾಲೋ ಮಾಡಬೇಕು. ಸೆಕೆಂಡ್, ಟೂ ಹಂಡ್ರೆಡ್ ಮೀಟರ್ ಅಲ್ಲಿ ಲೈನ್ ಬರೆದಿರ್ತಾರೆ. ಅದು ಒಳಗಡೆ ವೆಹಿಕಲ್ ಪಾರ್ಕಿಂಗ್ ಯಾವುದಕ್ಕೆ ಅವಕಾಶ ಕೊಡಬಾರ್ದು. ಮತ್ತು ಶಾಮಿಯಾನ ಹಾಕಿರ್ತಾರೆ, ಆ ಶಾಮಿಯಾನಕ್ಕೆ ಅಲ್ಲಿ ಅವಕಾಶ ಇರಲ್ಲ. ಟೂ ಹಂಡ್ರೆಡ್ ಮೀಟರ್ ಒಳಗಡೆ ಶಾಮಿಯಾನಕ್ಕೆ ಅವಕಾಶ ಇರಲ್ಲ. ಅದು ಪ್ರತಿಯೊಬ್ಬರ ತಲೆಯಲ್ಲಿ ಇರಲಿ.